ಪದವಿತ್ ಮಾತಾಡ್ತಾ ಇದ್ದೀನಿ ಸರ್.
ನಮಸ್ಕಾರ
ಬಹಳಷ್ಟು ನೀವು ನೇರವಾಗಿ ಮಾತನಾಡ್ತೀರಿ, ಆದ್ರೆ ಇಲ್ಲೆಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಮಾತನಾಡಿದ್ರೆ ಅಥವಾ ನೇರವಾಗಿ ಮಾತನಾಡಿದ್ರೆ ಯಾರಿಗೆ ಹೇಳಿದ್ರಿ ಅಂತ ಮೊದಲ ಪ್ರಶ್ನೆ ಈಗ ನಂದು.
ಸರ್. ಈಗ ನೋಡಿ, ನಮ್ಮ ಸಮುದಾಯದ, ನಾನು ಮೂಲತಃ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತವನು. ಅದೇ ರೀತಿ ಒಕ್ಕಲಿಗ ಚುನಾವಣೆಯಲ್ಲಿ ಗೆದ್ದು ನಮ್ಮ ರಾಜ್ಯದ ಒಕ್ಕಲಿಗ ಜನಾಂಗಕ್ಕೆ ನಾನೊಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿದ್ದಾಪುರದಲ್ಲಿ ನಮ್ಮ ಪೂಜ್ಯರಾದ ನಿರ್ಮಾನಂದ ಸ್ವಾಮೀಜಿಯವರು, ಪ್ರಸನ್ನ ಸ್ವಾಮೀಜಿಯವರು, ಅನೇಕ ಸ್ವಾಮೀಜಿಗಳು ಹಾಗೂ ಭೀಮಣ್ಣ ನಾಯಕ ಎಂ ಎಲ್ ಎ ಸಾಹೇಬರು ಎಲ್ಲ ಇರ್ತಾರೆ. ಆ ವೇದಿಕೆ ಮೇಲೆ ನಾನು ಹೇಳೋಕ್ ಹೊರಟಿರ್ತಕ್ಕಂಥದ್ದು ನನ್ನ ಸಮುದಾಯಕ್ಕೆ ಸಂಬಂಧಪಟ್ಟಿರೋ ರೀತಿ. ಆಮೇಲೆ ನಾನು ಯಾರಿಗೋ ಒಬ್ರಿಗೆ ಹೇಳ್ಬೇಕು ಅಂದ್ರೆ ನನ್ಗೆ ಅವಶ್ಯಕತೆ ಆ ವೇದಿಕೆ ಮೇಲೆ ಹೇಳುವಂತ ಅವಶ್ಯಕತೆ ನನಗೇನಿದೆ ಸರ್? ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು, ನಾನು ಏನ್ ಹೇಳ್ಬೇಕು, ಏನ್ ಮಾತಾಡಬೇಕು, ಏನ್ ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಇದೆ ಸರ್. ನಾನು ಯಾರಿಗೂ ಇಂಡೈರೆಕ್ಟ್ ಆಗಿ ಹೇಳುವಂಥದ್ದಿಲ್ಲ. ಅಲ್ಲಿ ಯಾಕೆ ಇವ್ರನ್ನ ಮಧ್ಯದಲ್ಲಿ ತರ್ತಾ ಇದ್ದೀರಾ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನೆಲ್ಲೂ ಅವ್ರ ಹೆಸರು ಹೇಳಿದಿನ? ಹೇಳಲಿಲ್ಲ. ನನ್ನ ಅನುಭವಗಳನ್ನ ನಾನು ಹೇಳ್ಕೊಂಡು ಬಂದಿದ್ದೀನಿ. ಇವಾಗ ಯಾರೋ ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿಗೆ ಹೇಳ್ತೀನಿ ಅಂತ ತಾವು ಪೋಟ್ರೆ ಮಾಡ್ತೀರಾ ಅಂದ್ರೆ ಅದು ತಮ್ಮ ನೋಡೋ ದೃಷ್ಟಿ ಆಗ್ತದೆ.
ಸರ್, ಈಗ ಜೈಲಿಗೆ ಹೋಗಿ ಬಂದವರು ನಾಶ ಆಗೋಗ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಇವಾಗ ನಾನು ನಾನು ಹೋಗಿರೋದೇನಕ್ಕೆ ಸರ್, ಅಲ್ಲಿ ಕರೆ ಒಕ್ಕಲಿಗರ ಸಮುದಾಯ ಭವನದ ಶಂಕುಸ್ಥಾಪನೆಗೆ ನಾನು ಹೋಗಿರ್ತಕ್ಕಂಥದ್ದು. ಅದರಲ್ಲಿ ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಅಲ್ಲಿ ಫ್ರೀಡಮ್ ಆಫ್
ಅಲ್ಲ, ಅಲ್ಲಿ ಜೈಲಿಗೆ ಹೋದವ್ರು ಯಾರು ಬಂದ್ರು ಅಂತ ಪ್ರಶ್ನೆ ಅಷ್ಟೇ, ಇನ್ನೇನಿಲ್ಲ. ಜೈಲಿಗೆ ಹೋಗಿದ್ ಯಾರು ಹಾಗಾದ್ರೆ ನಿಮ್ ಪ್ರಕಾರ?
ಇವಾಗ ಇವಾಗ ಒಂದು ಒಂದು ಒಂದ್ ಹೇಳ್ತೀನಿ ಕೇಳಿ, ಜೈಲ್ಗೆ ಹೋದವ್ರು ಯಾರು ಅಂದ್ರೆ ನಾನು ಕೆಲವೊಬ್ಬರನ್ನೆಲ್ಲ ನೋಡಕ್ ಜೈಲ್ಗೆ ಹೋಗಿದ್ದೀನಪ್ಪ.
ಹಾ
ಮತ್ತೆ ನಾನು ಹೇಳಿರ್ತಕ್ಕಂಥದ್ದೇನು, ಉದಾಹರಣೆಯಾಗಿ ಯಾರು ಉದಾಹರಣೆ ಯಾರು ಯಾರಾಗಿರ್ತಾರೆ ಅಥವಾ ಎಚ್ಚರಿಕೆ ಯಾರಾಗಿರ್ತಾರೆ ಅನ್ನೋದ್ರ ಬಗ್ಗೆ ಡಿಸ್ಕ್ರಿಮಿನೇಷನ್ ನಾನು ಮಾಡಿರುವಂತದ್ದು.
ಹಾ
ಆಮೇಲೆ ನಾನು ಯಾಕೆ ಪಾಪ ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ನಾನು ಯಾಕೆ ಪದೇ ಪದೇ ಅವ್ರಿಗೆ ಧಕ್ಕೆ ತರೋ ರೀತಿ ನಾನು ನಡ್ಕೋಬೇಕು ಹೇಳಿ? ನನ್ನ ಬಗ್ಗೆ ನಿಮಗ್ ಗೊತ್ತಿದೆ, ನಾನು ಏನೇ ಮಾತಾಡೋರು ನೇರವಾಗಿ ಮಾತಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಮಾತಾಡಿ ಹಿಟ್ ಅಂಡ್ ರನ್ ವ್ಯಕ್ತಿ ನಾನಲ್ಲ, ಯೂ ಟರ್ನ್ ವ್ಯಕ್ತಿನೂ ನಾನಲ್ಲ. ಏನ್ ಮಾತಾಡಿದ್ದೀನಿ, ನಾನು ಮಾತಾಡಿರೋದು ನಮ್ಮ ಸಮುದಾಯಕ್ಕೆ ಏನು ನನ್ನ ಮಾದರಿಯಾಗಿ ಮಾತಾಡಬೇಕಾಗಿತ್ತು ನಾನು ಮಾತಾಡಿದ್ದೀನಿ ಅಷ್ಟೇ. ಆಮೇಲೆ ನನಗೆ ಮಾತಾಡುವಂತ ಸ್ವಾತಂತ್ರ್ಯ ನನಗಿದೆ ಸರ್. ನಾನು ಇಂಥದೇ ಮಾತಾಡಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಯಾರು ಅಷ್ಟೇ ಕಂಡೀಷನ್ ಹಾಕೋಕ್ಕಾಗಲ್ಲ.
okay
ನಾನು ಯಾರ್ದಾದ್ರೂ ಒಬ್ಬ ವ್ಯಕ್ತಿ ವಿಚಾರ ತೆಗೆದಿದ್ರೆ ಅಲ್ಲಿ ನನ್ ತಪ್ಪಾಗ್ತದೆ. ನಾನು ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಹನ್ನೆರಡು ಹದಿಮೂರು ಸಾವಿರ ಜನ ನನ್ನ ಜನಾಂಗ ಸೇರಿದ್ರು, ಅವ್ರ ಕುರಿತು ನಾನು ಮಾತಾಡಿದ್ದೀನಿ.
okay okay thank you Umapathy ಅವರೇ, Republic Kannada ಜೊತೆ ಪದವಿತ್ ಮಾತಾಡ್ತಾ ಇದ್ದೀನಿ ಸರ್.
ನಮಸ್ಕಾರ
ಬಹಳಷ್ಟು ನೀವು ನೇರವಾಗಿ ಮಾತನಾಡ್ತೀರಿ, ಆದ್ರೆ ಇಲ್ಲೆಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಮಾತನಾಡಿದ್ರೆ ಅಥವಾ ನೇರವಾಗಿ ಮಾತನಾಡಿದ್ರೆ ಯಾರಿಗೆ ಹೇಳಿದ್ರಿ ಅಂತ ಮೊದಲ ಪ್ರಶ್ನೆ ಈಗ ನಂದು.
ಸರ್. ಈಗ ನೋಡಿ, ನಮ್ಮ ಸಮುದಾಯದ, ನಾನು ಮೂಲತಃ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತವನು. ಅದೇ ರೀತಿ ಒಕ್ಕಲಿಗ ಚುನಾವಣೆಯಲ್ಲಿ ಗೆದ್ದು ನಮ್ಮ ರಾಜ್ಯದ ಒಕ್ಕಲಿಗ ಜನಾಂಗಕ್ಕೆ ನಾನೊಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿದ್ದಾಪುರದಲ್ಲಿ ನಮ್ಮ ಪೂಜ್ಯರಾದ ನಿರ್ಮಾನಂದ ಸ್ವಾಮೀಜಿಯವರು, ಪ್ರಸನ್ನ ಸ್ವಾಮೀಜಿಯವರು, ಅನೇಕ ಸ್ವಾಮೀಜಿಗಳು ಹಾಗೂ ಭೀಮಣ್ಣ ನಾಯಕ ಎಂ ಎಲ್ ಎ ಸಾಹೇಬರು ಎಲ್ಲ ಇರ್ತಾರೆ. ಆ ವೇದಿಕೆ ಮೇಲೆ ನಾನು ಹೇಳೋಕ್ ಹೊರಟಿರ್ತಕ್ಕಂಥದ್ದು ನನ್ನ ಸಮುದಾಯಕ್ಕೆ ಸಂಬಂಧಪಟ್ಟಿರೋ ರೀತಿ. ಆಮೇಲೆ ನಾನು ಯಾರಿಗೋ ಒಬ್ರಿಗೆ ಹೇಳ್ಬೇಕು ಅಂದ್ರೆ ನನ್ಗೆ ಅವಶ್ಯಕತೆ ಆ ವೇದಿಕೆ ಮೇಲೆ ಹೇಳುವಂತ ಅವಶ್ಯಕತೆ ನನಗೇನಿದೆ ಸರ್? ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು, ನಾನು ಏನ್ ಹೇಳ್ಬೇಕು, ಏನ್ ಮಾತಾಡಬೇಕು, ಏನ್ ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಇದೆ ಸರ್. ನಾನು ಯಾರಿಗೂ ಇಂಡೈರೆಕ್ಟ್ ಆಗಿ ಹೇಳುವಂಥದ್ದಿಲ್ಲ. ಅಲ್ಲಿ ಯಾಕೆ ಇವ್ರನ್ನ ಮಧ್ಯದಲ್ಲಿ ತರ್ತಾ ಇದ್ದೀರಾ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನೆಲ್ಲೂ ಅವ್ರ ಹೆಸರು ಹೇಳಿದಿನ? ಹೇಳಲಿಲ್ಲ. ನನ್ನ ಅನುಭವಗಳನ್ನ ನಾನು ಹೇಳ್ಕೊಂಡು ಬಂದಿದ್ದೀನಿ. ಇವಾಗ ಯಾರೋ ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿಗೆ ಹೇಳ್ತೀನಿ ಅಂತ ತಾವು ಪೋಟ್ರೆ ಮಾಡ್ತೀರಾ ಅಂದ್ರೆ ಅದು ತಮ್ಮ ನೋಡೋ ದೃಷ್ಟಿ ಆಗ್ತದೆ.
ಸರ್, ಈಗ ಜೈಲಿಗೆ ಹೋಗಿ ಬಂದವರು ನಾಶ ಆಗೋಗ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಇವಾಗ ನಾನು ನಾನು ಹೋಗಿರೋದೇನಕ್ಕೆ ಸರ್, ಅಲ್ಲಿ ಕರೆ ಒಕ್ಕಲಿಗರ ಸಮುದಾಯ ಭವನದ ಶಂಕುಸ್ಥಾಪನೆಗೆ ನಾನು ಹೋಗಿರ್ತಕ್ಕಂಥದ್ದು. ಅದರಲ್ಲಿ ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಅಲ್ಲಿ ಫ್ರೀಡಮ್ ಆಫ್
ಅಲ್ಲ, ಅಲ್ಲಿ ಜೈಲಿಗೆ ಹೋದವ್ರು ಯಾರು ಬಂದ್ರು ಅಂತ ಪ್ರಶ್ನೆ ಅಷ್ಟೇ, ಇನ್ನೇನಿಲ್ಲ. ಜೈಲಿಗೆ ಹೋಗಿದ್ ಯಾರು ಹಾಗಾದ್ರೆ ನಿಮ್ ಪ್ರಕಾರ?
ಇವಾಗ ಇವಾಗ ಒಂದು ಒಂದು ಒಂದ್ ಹೇಳ್ತೀನಿ ಕೇಳಿ, ಜೈಲ್ಗೆ ಹೋದವ್ರು ಯಾರು ಅಂದ್ರೆ ನಾನು ಕೆಲವೊಬ್ಬರನ್ನೆಲ್ಲ ನೋಡಕ್ ಜೈಲ್ಗೆ ಹೋಗಿದ್ದೀನಪ್ಪ.
ಹಾ
ಮತ್ತೆ ನಾನು ಹೇಳಿರ್ತಕ್ಕಂಥದ್ದೇನು, ಉದಾಹರಣೆಯಾಗಿ ಯಾರು ಉದಾಹರಣೆ ಯಾರು ಯಾರಾಗಿರ್ತಾರೆ ಅಥವಾ ಎಚ್ಚರಿಕೆ ಯಾರಾಗಿರ್ತಾರೆ ಅನ್ನೋದ್ರ ಬಗ್ಗೆ ಡಿಸ್ಕ್ರಿಮಿನೇಷನ್ ನಾನು ಮಾಡಿರುವಂತದ್ದು.
ಹಾ
ಆಮೇಲೆ ನಾನು ಯಾಕೆ ಪಾಪ ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ನಾನು ಯಾಕೆ ಪದೇ ಪದೇ ಅವ್ರಿಗೆ ಧಕ್ಕೆ ತರೋ ರೀತಿ ನಾನು ನಡ್ಕೋಬೇಕು ಹೇಳಿ? ನನ್ನ ಬಗ್ಗೆ ನಿಮಗ್ ಗೊತ್ತಿದೆ, ನಾನು ಏನೇ ಮಾತಾಡೋರು ನೇರವಾಗಿ ಮಾತಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಮಾತಾಡಿ ಹಿಟ್ ಅಂಡ್ ರನ್ ವ್ಯಕ್ತಿ ನಾನಲ್ಲ, ಯೂ ಟರ್ನ್ ವ್ಯಕ್ತಿನೂ ನಾನಲ್ಲ. ಏನ್ ಮಾತಾಡಿದ್ದೀನಿ, ನಾನ್ ಮಾತಾಡಿರೋದು ನಮ್ಮ ಸಮುದಾಯಕ್ಕೆ ಏನ್ ನನ್ನ ಮಾದರಿಯಾಗಿ ಮಾತಾಡಬೇಕಾಗಿತ್ತು ನಾನು ಮಾತಾಡಿದ್ದೀನಿ ಅಷ್ಟೇ. ಆಮೇಲೆ ನನಗೆ ಮಾತಾಡುವಂತ ಸ್ವಾತಂತ್ರ್ಯ ನನಗಿದೆ ಸರ್. ನಾನು ಇಂಥದೇ ಮಾತಾಡ್ಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಯಾರು ಅಷ್ಟೇ ಕಂಡೀಷನ್ ಹಾಕೋಕ್ಕಾಗಲ್ಲ.
okay
ನಾನು ಯಾರ್ದಾದ್ರೂ ಒಬ್ಬ ವ್ಯಕ್ತಿ ವಿಚಾರ ತೆಗೆದಿದ್ರೆ ಅಲ್ಲಿ ನನ್ ತಪ್ಪಾಗ್ತದೆ. ನಾನು ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಹನ್ನೆರಡು ಹದಿಮೂರು ಸಾವಿರ ಜನ ನೆನ್ನೆ ಜನಾಂಗ ಸೇರಿದ್ರು, ಅವ್ರ ಕುರಿತು ನಾನು ಮಾತಾಡಿದ್ದೀನಿ.
okay okay thank you Umapathy ಅವರೇ, Republic Kannada ಜೊತೆ ಮದುವೆ ಮಾತಾಡ್ತಾ ಇದ್ದೀನಿ. ಸರ್, ಬಹಳಷ್ಟು ನೀವು ನೇರವಾಗಿ ಮಾತನಾಡ್ತೀರಿ, ಆದ್ರೆ ಇಲ್ಲೆಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಮಾತನಾಡಿದ್ರೆ ಅಥವಾ ನೇರವಾಗಿ ಮಾತನಾಡಿದ್ರೆ ಯಾರಿಗೆ ಹೇಳಿದ್ರಿ ಅಂತ ಮೊದಲ ಪ್ರಶ್ನೆ ಈಗ ನಂದು.
ನಮಸ್ಕಾರ ಸರ್. ಈಗ ನೋಡಿ, ನಮ್ಮ ಸಮುದಾಯದ, ನಾನು ಮೂಲತಃ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತವನು. ಅದೇ ರೀತಿ ಒಕ್ಕಲಿಗ ಚುನಾವಣೆಯಲ್ಲಿ ಗೆದ್ದು ನಮ್ಮ ರಾಜ್ಯದ ಒಕ್ಕಲಿಗ ಜನಾಂಗಕ್ಕೆ ನಾನೊಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿದ್ದಾಪುರದಲ್ಲಿ ನಮ್ಮ ಪೂಜ್ಯರಾದ ನಿರ್ಮಾನಂದ ಸ್ವಾಮೀಜಿಯವರು, ಪ್ರಸನ್ನ ಸ್ವಾಮೀಜಿಯವರು, ಅನೇಕ ಸ್ವಾಮೀಜಿಗಳು ಹಾಗೂ ಭೀಮಣ್ಣ ನಾಯಕ ಎಂ ಎಲ್ ಎ ಸಾಹೇಬರು ಎಲ್ಲ ಇರ್ತಾರೆ. ಆ ವೇದಿಕೆ ಮೇಲೆ ನಾನು ಹೇಳೋಕ್ ಹೊರಟಿರ್ತಕ್ಕಂಥದ್ದು ನನ್ನ ಸಮುದಾಯಕ್ಕೆ ಸಂಬಂಧಪಟ್ಟಿರೋ ರೀತಿ. ಆಮೇಲೆ ನಾನು ಯಾರಿಗೋ ಒಬ್ರಿಗೆ ಹೇಳ್ಬೇಕು ಅಂದ್ರೆ ನನ್ಗೆ ಅವಶ್ಯಕತೆ ಆ ವೇದಿಕೆ ಮೇಲೆ ಹೇಳುವಂತ ಅವಶ್ಯಕತೆ ನನಗೇನಿದೆ ಸರ್? ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು, ನಾನು ಏನ್ ಹೇಳ್ಬೇಕು, ಏನ್ ಮಾತಾಡಬೇಕು, ಏನ್ ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಇದೆ ಸರ್. ನಾನು ಯಾರಿಗೂ ಇಂಡೈರೆಕ್ಟ್ ಆಗಿ ಹೇಳುವಂಥದ್ದಿಲ್ಲ. ಅಲ್ಲಿ ಯಾಕೆ ಇವ್ರನ್ನ ಮಧ್ಯದಲ್ಲಿ ತರ್ತಾ ಇದ್ದೀರಾ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನೆಲ್ಲೂ ಅವ್ರ ಹೆಸರು ಹೇಳಿದಿನ? ಹೇಳಲಿಲ್ಲ. ನನ್ನ ಅನುಭವಗಳನ್ನ ನಾನು ಹೇಳ್ಕೊಂಡು ಬಂದಿದ್ದೀನಿ.
ಇವಾಗ ಯಾರೋ ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿಗೆ ಹೇಳ್ತೀನಿ ಅಂತ ತಾವು ಪೋರ್ಟ್ರೆ ಮಾಡ್ತೀರಾ ಅಂದ್ರೆ ಅದು ತಮ್ಮ ನೋಡೋ ದೃಷ್ಟಿ ಆಗ್ತದೆ.
ಸರ್, ಈಗ ಜೈಲಿಗೆ ಹೋಗಿ ಬಂದವರು ನಾಶ ಆಗೋಗ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಇವಾಗ ನಾನು ನಾನು ಹೋಗಿರೋದೇನಕ್ಕೆ ಸರ್, ಅಲ್ಲಿ ಕರೆ ಒಕ್ಕಲಿಗರ ಸಮುದಾಯ ಭವನದ ಶಂಕುಸ್ಥಾಪನೆಗೆ ನಾನು ಹೋಗಿರ್ತಕ್ಕಂಥದ್ದು. ಅದರಲ್ಲಿ ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಅಲ್ಲಿ ಫ್ರೀಡಮ್ ಆಫ್
ಅಲ್ಲ, ಅಲ್ಲಿ ಜೈಲಿಗೆ ಹೋದವ್ರು ಯಾರು ಬಂದ್ರು ಅಂತ ಪ್ರಶ್ನೆ ಅಷ್ಟೇ, ಇನ್ನೇನಿಲ್ಲ. ಜೈಲಿಗೆ ಹೋಗಿದ್ ಯಾರು ಹಾಗಾದ್ರೆ ನಿಮ್ ಪ್ರಕಾರ?
ಇವಾಗ ಇವಾಗ ಒಂದು ಒಂದು ಒಂದ್ ಹೇಳ್ತೀನಿ ಕೇಳಿ, ಜೈಲ್ಗೆ ಹೋದವ್ರು ಯಾರು ಅಂದ್ರೆ ನಾನು ಕೆಲವೊಬ್ಬರನ್ನೆಲ್ಲ ನೋಡಕ್ ಜೈಲ್ಗೆ ಹೋಗಿದ್ದೀನಪ್ಪ.
ಹಾ
ಮತ್ತೆ ನಾನು ಹೇಳಿರ್ತಕ್ಕಂಥದ್ದೇನು, ಉದಾಹರಣೆಯಾಗಿ ಯಾರು ಉದಾಹರಣೆ ಯಾರು ಯಾರಾಗಿರ್ತಾರೆ ಅಥವಾ ಎಚ್ಚರಿಕೆ ಯಾರಾಗಿರ್ತಾರೆ ಅನ್ನೋದ್ರ ಬಗ್ಗೆ ಡಿಸ್ಕ್ರಿಮಿನೇಷನ್ ನಾನು ಮಾಡಿರುವಂತದ್ದು.
ಹಾ
ಆಮೇಲೆ ನಾನು ಯಾಕೆ ಪಾಪ ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ನಾನು ಯಾಕೆ ಪದೇ ಪದೇ ಅವ್ರಿಗೆ ಧಕ್ಕೆ ತರೋ ರೀತಿ ನಾನು ನಡ್ಕೋಬೇಕು ಹೇಳಿ? ನನ್ನ ಬಗ್ಗೆ ನಿಮಗೆ ಗೊತ್ತಿದೆ, ನಾನು ಏನೇ ಮಾತಾಡೋರು ನೇರವಾಗಿ ಮಾತಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಮಾತಾಡಿ ಹಿಟ್ ಅಂಡ್ ರನ್ ವ್ಯಕ್ತಿ ನಾನಲ್ಲ, ಯೂ ಟರ್ನ್ ವ್ಯಕ್ತಿನೂ ನಾನಲ್ಲ. ಏನ್ ಮಾತಾಡಿದ್ದೀನಿ, ನಾನು ಮಾತಾಡಿರೋದು ನಮ್ಮ ಸಮುದಾಯಕ್ಕೆ ಏನು ನನ್ನ ಮಾದರಿಯಾಗಿ ಮಾತಾಡಬೇಕಾಗಿತ್ತು ನಾನು ಮಾತಾಡಿದ್ದೀನಿ ಅಷ್ಟೇ. ಆಮೇಲೆ ನನಗೆ ಮಾತಾಡುವಂತ ಸ್ವಾತಂತ್ರ್ಯ ನನಗಿದೆ ಸರ್. ನಾನು ಇಂಥದೇ ಮಾತಾಡಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಯಾರು ಅಷ್ಟೇ ಕಂಡೀಷನ್ ಹಾಕೋಕ್ಕಾಗಲ್ಲ.
okay
ನಾನು ಯಾರ್ದಾದ್ರೂ ಒಬ್ಬ ವ್ಯಕ್ತಿ ವಿಚಾರ ತೆಗೆದಿದ್ರೆ ಅಲ್ಲಿ ನನ್ ತಪ್ಪಾಗ್ತದೆ. ನಾನು ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಹನ್ನೆರಡು ಹದಿಮೂರು ಸಾವಿರ ಜನ ನೆನ್ನೆ ಜನಾಂಗ ಸೇರಿದ್ರು, ಅವ್ರ ಕುರಿತು ನಾನು ಮಾತಾಡಿದ್ದೀನಿ.
okay okay thank you Umapathy ಅವರೇ, Republic Kannada ಜೊತೆ ಮಾತಾಡ್ತಾ ಇದ್ದೀನಿ. ಸರ್, ಬಹಳಷ್ಟು ನೀವು ನೇರವಾಗಿ ಮಾತನಾಡ್ತೀರಿ, ಆದ್ರೆ ಇಲ್ಲೆಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಮಾತನಾಡಿದ್ರೆ ಅಥವಾ ನೇರವಾಗಿ ಮಾತನಾಡಿದ್ರೆ ಯಾರಿಗೆ ಹೇಳಿದ್ರಿ ಅಂತ ಮೊದಲ ಪ್ರಶ್ನೆ ಈಗ ನಂದು.
ನಮಸ್ಕಾರ ಸರ್. ಈಗ ನೋಡಿ, ನಮ್ಮ ಸಮುದಾಯದ, ನಾನು ಮೂಲತಃ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತವನು. ಅದೇ ರೀತಿ ಒಕ್ಕಲಿಗ ಚುನಾವಣೆಯಲ್ಲಿ ಗೆದ್ದು ನಮ್ಮ ರಾಜ್ಯದ ಒಕ್ಕಲಿಗ ಜನಾಂಗಕ್ಕೆ ನಾನೊಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿದ್ದಾಪುರದಲ್ಲಿ ನಮ್ಮ ಪೂಜ್ಯರಾದ ನಿರ್ಮಾನಂದ ಸ್ವಾಮೀಜಿಯವರು, ಪ್ರಸನ್ನ ಸ್ವಾಮೀಜಿಯವರು, ಅನೇಕ ಸ್ವಾಮೀಜಿಗಳು ಹಾಗೂ ಭೀಮಣ್ಣ ನಾಯಕ ಎಂ ಎಲ್ ಎ ಸಾಹೇಬರು ಎಲ್ಲ ಇರ್ತಾರೆ. ಆ ವೇದಿಕೆ ಮೇಲೆ ನಾನು ಹೇಳೋಕ್ ಹೊರಟಿರ್ತಕ್ಕಂಥದ್ದು ನನ್ನ ಸಮುದಾಯಕ್ಕೆ ಸಂಬಂಧಪಟ್ಟಿರೋ ರೀತಿ. ಆಮೇಲೆ ನಾನು ಯಾರಿಗೋ ಒಬ್ರಿಗೆ ಹೇಳ್ಬೇಕು ಅಂದ್ರೆ ನನ್ಗೆ ಅವಶ್ಯಕತೆ ಆ ವೇದಿಕೆ ಮೇಲೆ ಹೇಳುವಂತ ಅವಶ್ಯಕತೆ ನನಗೇನಿದೆ ಸರ್? ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು, ನಾನು ಏನ್ ಹೇಳ್ಬೇಕು, ಏನ್ ಮಾತಾಡಬೇಕು, ಏನ್ ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಇದೆ ಸರ್. ನಾನು ಯಾರಿಗೂ ಇಂಡೈರೆಕ್ಟ್ ಆಗಿ ಹೇಳುವಂಥದ್ದಿಲ್ಲ. ಅಲ್ಲಿ ಯಾಕೆ ಇವ್ರನ್ನ ಮಧ್ಯದಲ್ಲಿ ತರ್ತಾ ಇದ್ದೀರಾ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನೆಲ್ಲೂ ಅವ್ರ ಹೆಸರು ಹೇಳಿದಿನ? ಹೇಳಲಿಲ್ಲ. ನನ್ನ ಅನುಭವಗಳನ್ನ ನಾನು ಹೇಳ್ಕೊಂಡು ಬಂದಿದ್ದೀನಿ. ಇವಾಗ ಯಾರೋ ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿಗೆ ಹೇಳ್ತೀನಿ ಅಂತ ತಾವು ಪೋರ್ಟ್ರೆ ಮಾಡ್ತೀರಾ ಅಂದ್ರೆ ಅದು ತಮ್ಮ ನೋಡೋ ದೃಷ್ಟಿ ಆಗ್ತದೆ.
ಸರ್, ಈಗ ಜೈಲಿಗೆ ಹೋಗಿ ಬಂದವರು ನಾಶ ಆಗೋಗ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಇವಾಗ ನಾನು ನಾನು ಹೋಗಿರೋದೇನಕ್ಕೆ ಸರ್, ಅಲ್ಲಿ ಕರೆ ಒಕ್ಕಲಿಗರ ಸಮುದಾಯ ಭವನದ ಶಂಕುಸ್ಥಾಪನೆಗೆ ನಾನು ಹೋಗಿರ್ತಕ್ಕಂಥದ್ದು. ಅದರಲ್ಲಿ ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಅಲ್ಲಿ ಫ್ರೀಡಮ್ ಆಫ್
ಅಲ್ಲ, ಅಲ್ಲಿ ಜೈಲಿಗೆ ಹೋದವ್ರು ಯಾರು ಬಂದ್ರು ಅಂತ ಪ್ರಶ್ನೆ ಅಷ್ಟೇ, ಇನ್ನೇನಿಲ್ಲ. ಜೈಲಿಗೆ ಹೋಗಿದ್ ಯಾರು ಹಾಗಾದ್ರೆ ನಿಮ್ ಪ್ರಕಾರ?
ಇವಾಗ ಇವಾಗ ಒಂದು ಒಂದು ಒಂದ್ ಹೇಳ್ತೀನಿ ಕೇಳಿ, ಜೈಲ್ಗೆ ಹೋದವ್ರು ಯಾರು ಅಂದ್ರೆ ನಾನು ಕೆಲವೊಬ್ಬರನ್ನೆಲ್ಲ ನೋಡಕ್ ಜೈಲ್ಗೆ ಹೋಗಿದ್ದೀನಪ್ಪ.
ಹಾ
ಮತ್ತೆ ನಾನು ಹೇಳಿರ್ತಕ್ಕಂಥದ್ದೇನು, ಉದಾಹರಣೆಯಾಗಿ ಯಾರು ಉದಾಹರಣೆ ಯಾರು ಯಾರಾಗಿರ್ತಾರೆ ಅಥವಾ ಎಚ್ಚರಿಕೆ ಯಾರಾಗಿರ್ತಾರೆ ಅನ್ನೋದ್ರ ಬಗ್ಗೆ ಡಿಸ್ಕ್ರಿಮಿನೇಷನ್ ನಾನು ಮಾಡಿರುವಂತದ್ದು.
ಹಾ
ಆಮೇಲೆ ನಾನು ಯಾಕೆ ಪಾಪ ಅವ್ರ ಕಷ್ಟದಲ್ಲಿ ಅವರಿದ್ದಾರೆ, ಅವ್ರ ಕಷ್ಟದಲ್ಲಿ ಅವ್ರಿದ್ದಾರೆ. ನಾನ್ ಯಾಕೆ ಪದೇ ಪದೇ ಅವ್ರಿಗೆ ಧಕ್ಕೆ ತರೋ ರೀತಿ ನಾನ್ ನಡ್ಕೋಬೇಕು ಹೇಳಿ? ನನ್ ಬಗ್ಗೆ ನಿಮಗ್ ಗೊತ್ತಿದೆ, ನಾನು ಏನೇ ಮಾತಾಡೋರು ನೇರವಾಗಿ ಮಾತಾಡ್ತೀನಿ. ನಾನ್ ಯಾವುದೇ ಕಾರಣಕ್ಕೂ ಮಾತಾಡಿ ಹಿಟ್ ಅಂಡ್ ರನ್ ವ್ಯಕ್ತಿ ನಾನಲ್ಲ, ಯೂ ಟರ್ನ್ ವ್ಯಕ್ತಿನೂ ನಾನಲ್ಲ. ಏನ್ ಮಾತಾಡಿದ್ದೀನಿ, ನಾನ್ ಮಾತಾಡಿರೋದು ನಮ್ ಸಮುದಾಯಕ್ಕೆ ಏನ್ ನನ್ನ ಮಾದರಿಯಾಗಿ ಮಾತಾಡ್ಬೇಕಾಗಿತ್ತು, ನಾನು ಮಾತಾಡಿದ್ದೀನಿ ಅಷ್ಟೇ. ಆಮೇಲೆ ನನಗೆ ಮಾತಾಡುವಂತ ಸ್ವಾತಂತ್ರ್ಯ ನನಗಿದೆ ಸರ್. ನಾನು ಇಂಥದೇ ಮಾತಾಡ್ಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಯಾರು ಅಷ್ಟೇ ಕಂಡೀಷನ್ ಹಾಕೋಕ್ಕಾಗಲ್ಲ.
Okay
ನಾನು ಯಾರ್ದಾದ್ರೂ ಒಬ್ಬ ವ್ಯಕ್ತಿ ವಿಚಾರ ತೆಗೆದಿದ್ರೆ ಅಲ್ಲಿ ನನ್ ತಪ್ಪಾಗ್ತದೆ. ನಾನ್ ನನ್ನ ಸಮುದಾಯದ ಕುರಿತು ನಾನು ಮಾತಾಡಿದ್ದೀನಿ. ಹನ್ನೆರಡು ಹದಿಮೂರು ಸಾವಿರ ಜನ ನೆನ್ನೆ ಜನಾಂಗ ಸೇರಿದ್ರು, ಅವ್ರ ಕುರಿತು ನಾನು ಮಾತಾಡಿದ್ದೀನಿ.
okay okay thank you Umapathy ಅವರೇ, Republic Kannada.